ಒಂದು ಸಣ್ಣ ಮಸೀದಿ ಇದೆ, ಸುತ್ತಲಿರುವಂತ ಎಲ್ಲಾ ಜಾಗನೂ ವಕಫತ್ ಮಾಡ್ಯಾರ. ಅದನ್ನು ನಾವು ಚಾಲೆಂಜ್ ಮಾಡ್ತೀವಿ. ಆದ್ರೆ ಒಂದಂತೂ ಈ ಹೋರಾಟದಿಂದ ನೀವೇನು ಹೋರಾಟ ಮಾಡ್ತಾ ಇದ್ರಿ, ಎಷ್ಟು ದಿವಸ ಆಯ್ತು ಇವತ್ತಿಗೆ? 29 ದಿವಸದ ಹೋರಾಟ ಇದು ಯಾವುದೇ ರೀತಿಯಿಂದ ವಿಫಲ ಆಗುವುದಿಲ್ಲ.
ಅಂಬೇಡ್ಕರ್ ಭವನ ಹೋರಾಟಕ್ಕೆ, ಅಂಬೇಡ್ಕರ್ ಭವನ ಹೋರಾಟಕ್ಕೆ, ಅಂಬೇಡ್ಕರ್ ವಾದಕ್ಕೆ, ಅಂಬೇಡ್ಕರ್ ವಾದಕ್ಕೆ.
ಬಿಜಾಪುರನಾಗ ಇಂಥ ಬಹಳಷ್ಟು ವಕಫ್ ಆಸ್ತಿಗಳನ್ನ ಅಕ್ರಮವಾಗಿ ಒಟ್ಟು ನೋಂದಣಿ ಮಾಡಿದ್ದಾರೆ. ಅದಕ್ಕೆ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಬಿಜಾಪುರ ನಗರದ 3 ಆಸ್ತಿಗಳು ಅದು ವಕಫ್ ಅಲ್ಲ, ಅದು ಸರ್ಕಾರ ಕಂದಾಯ ಇಲಾಖೆಯಿಂದ ಆರ್ಡರ್ ಆಗಿದೆ. ಈಗ ಅದನ್ನು ನಾವು ಜಿಲ್ಲಾಧಿಕಾರಿಗಳು ಹೇಳಿದ್ದೀವಿ, ಅದನ್ನ ತಕ್ಷಣ ಅದನ್ನ ಸರ್ಕಾರದ ಮಾಡಬೇಕು, ವಕಫ್ ಅನ್ನುವಂಥದ್ದು ಅದರಿಂದ ತೆಗೆದು ಹಾಕ್ಬೇಕಂತ ಹೇಳಿದ್ವಿ, ಅವರು ಒಪ್ಕೊಂಡಿದ್ದಾರೆ. ಇದು ಸಹ ನಾವು ಈ ಕೇಸನ್ನು ಸಹ ನಾವು ಜವಾಬ್ದಾರಿ ತಗೊಂಡಿದ್ದೇನೆ. ಅದನ್ನು ಸಾರ್ವಜನಿಕ ಹಿತಾಸಕ್ತಿಯನ್ನು ಹಾಕ್ತೀವಿ, ಹೈಕೋರ್ಟ್ನಲ್ಲಿ ಇದನ್ನ ಚಾಲೆಂಜ್ ಮಾಡ್ತೀವಿ ಮತ್ತು ಬೆಳಗಾವಿ ಟ್ರಿಬ್ಯುನಲ್ನಲ್ಲಿ ಏನು ಅವರು ನೋಂದು ಮಾಡ್ಯಾರ ಅದನ್ನು ರದ್ದುಪಡಿಸಲಿಕ್ಕೆ ನಮ್ಮಲ್ಲಿ ಎಲ್ಲ ಸಾಕಷ್ಟು ದಾಖಲೆ ಅದಾವ. ಅವ್ರ ವಕಫ್ ಅಂತ ಹೇಳಿ ಮಾಡಲಿಕ್ಕೆ ಯಾವುದೇ ರೀತಿಯ ಅವಕಾಶ ಇದ್ರೂ ಸಹ ಒಂದು ಸಣ್ಣ ಮಸೀದಿ ಇದೆ, ಸುತ್ತಲಿರುವಂತ ಎಲ್ಲಾ ಜಾಗನೂ ವಕಫತ್ ಮಾಡ್ಯಾರ. ಅದನ್ನು ನಾವು ಚಾಲೆಂಜ್ ಮಾಡ್ತೀವಿ. ಆದ್ರೆ ಒಂದಂತೂ ಈ ಹೋರಾಟದಿಂದ ನೀವೇನು ಹೋರಾಟ ಮಾಡ್ತಾ ಇದ್ರಿ, ಎಷ್ಟು ದಿವಸ ಆಯ್ತು ಇವತ್ತಿಗೆ? 29 ದಿವಸದ ಹೋರಾಟ ಇದು ಯಾವುದೇ ರೀತಿಯಿಂದ ವಿಫಲ ಆಗುವುದಿಲ್ಲ. ಯಾರೂ ಇದನ್ನ ಇದೊಂದು ಈ ಹೋರಾಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮುದಾಯ ಭವನದ ಹೋರಾಟ ನನಗೆ ಗ್ಯಾರಂಟಿ ಇದೆ. ಮುಂದಿನ ದಿವಸಗಳಲ್ಲಿ ಇಡೀ ದೇಶದಲ್ಲಿ ವಕಫ್ ಆಸ್ತಿಯನ್ನು ಕೇಂದ್ರ ಸರ್ಕಾರ ವಾಪಸ್ ತೆಗೆದುಕೊಳ್ಳುವಂತ ಒಂದು ದೊಡ್ಡ ಹೋರಾಟಕ್ಕೆ ಇದು ಕಾರಣ ಆಗ್ತದೆ. ನಾವು ಸಾರ್ವಜನಿಕ ಹಿತಾಸಕ್ತಿ ಆಗ್ತೀವಿ. ನಾ ಪ್ರಧಾನಮಂತ್ರಿಗಳಿಗೂ ಮನವಿ ಮಾಡ್ಕೋತೀನಿ, ಇಡೀ ದೇಶದಲ್ಲಿ 12 ಲಕ್ಷ ಎಕರೆ ಏನದ ನಮ್ಮ ಭಾರತದ ಆಸ್ತಿ, ಅದನ್ನ ನಾವು ವಕಫಿನಿಂದ ಮುಕ್ತ ಆಗ್ಬೇಕು. ಅಲ್ಲಿ ಎಲ್ಲಾ ದಲಿತ ಬಾಂಧವರಿಗೆ ಮನೆ ಕಟ್ಟಿಸಿಕೊಡುವಂತ ಕೆಲಸ ಕೇಂದ್ರ ಸರ್ಕಾರ ಕೈಗೊಳ್ಳಬೇಕಂತ ನಾನು ಪ್ರಧಾನಮಂತ್ರಿಗಳಿಗೆ ಪತ್ರ ಬರಿತೀನಿ, ಅಲ್ಲೂ ಹೋರಾಟ ಮಾಡ್ತೀನಿ ಮತ್ತು ವಕಫ್ ಮುಂದೆನೂ ನಾವು ಹೋರಾಟ ಮಾಡ್ತೀವಿ. ಕಲಬುರಗಿಯ ನ್ಯಾಯಾಲಯದಲ್ಲೂ ಸಹ ಇದನ್ನ ನಾವು ಚಾಲೆಂಜ್ ಮಾಡ್ತೀವಿ. ಎಲ್ಲರಿಗೂ ನಾವು ಕೈ ಮುಗಿದು ಕೇಳ್ಕೊಳ್ಳೋದೇನಂದ್ರೆ, ಇದು ಏನೋ ಹೋರಾಟ ವಿಫಲ ಆಗಿಲ್ಲ, ನೀವು ಬಹಳ ಒಳ್ಳೆ ಕೆಲಸ ಮಾಡಿದ್ರಿ. ಕೆಲವು ಮಂದಿ ಟೀಕಾ ಮಾಡಿರ್ಬೋದು, ನಿಮ್ ಹಿಂದೆ ಯಾರೂ ಇಲ್ಲ, ನಿಮ್ಗೆ ಯಾರು ನೋಡ್ಕೋತಾರ, ನಾ ನೋಡ್ಕೋತೀನಿ, ನಾ ಬರ್ತೀನಿ.
ಮುಂದಿನ ದಿವಸಗಳಲ್ಲಿ ಅಂತ ಸಂದರ್ಭ ಬಂದ್ರೆ ನಾನೇ ಹೋರಾಟದ ಮುಂದೆ ಬಂದು ನಾ DC office ಮುಂದೆ ಕುಂಡ್ರಕ್ಕೆ ನಾ ತಯಾರಾಗೇನಂತ ನಾ ಬಹಳ ಗಟ್ಟಿಯಾಗಿ ಹೇಳ್ತಿದ್ದೀನಿ. ಈಗ ಅವ್ರು ಏನೇನು ಕಾನೂನು ಪ್ರಕಾರ ಏನ್ ಮಾಡ್ಲಕತ್ತಾರಲ್ಲ, ಅದೇನಂತಾರಲ್ಲ, ಬರೇ ಒಂದು ಪಾಂಡವರು ಕೃಷ್ಣ ಸಂಧಾನಕ್ಕೆ ಬರ್ತಾನೆ ಕೌರವರು ಪಾಂಡವರಿಗೆ. ಏನ್ ಕೇಳ್ತಾನ ಕೃಷ್ಣ? ಏನ್ ಕೇಳ್ತಾನ ಇವನಿಗೆ, ಧೃತರಾಷ್ಟ್ರಗೆ? ಬರೇ ಪಾಂಡವರಿಗೆ ಐದು ಮಂದಿಗೆ ಐದು ಹಳ್ಳಿ ಬಿಟ್ಟು ಕೊಡಪ್ಪ ಅಂತ ಕೇಳ್ತಾನ. ಎಷ್ಟು? ಬರೀ ಐದು ಹಳ್ಳಿ. ಅವ ದುರ್ಯೋಧನ ಏನಂತಾನ?
ಅಂಬೇಡ್ಕರ್ ಭವನ ಹೋರಾಟಕ್ಕೆ, ಅಂಬೇಡ್ಕರ್ ಭವನ ಹೋರಾಟಕ್ಕೆ, ಅಂಬೇಡ್ಕರ್ ವಾದಕ್ಕೆ, ಅಂಬೇಡ್ಕರ್ ವಾದಕ್ಕೆ.